ಸರ್, ಇತ್ತೀಚೆಗೆ ಒಂದು ಬೆಳವಣಿಗೆ ನಡೀತು. ಅಂದ್ರೆ ಇತ್ತೀಚೆಗೆ ಸುಮಾರು ವರ್ಷಗಳಿಂದ ನಡೀತಾ ಇದೆ. ನಮ್ಮ ಆಪರೇಷನ್ ಸಿಂಧೂರ ಆದ್ಮೇಲೆ ಅದಕ್ಕೆ ಬೇರೆ ರೀತಿ ಒಂದು ಕಳೆ ಕಟ್ಟಿದೆ. ಎಕ್ಸಾಂಪಲ್, ನಮ್ಮ ವೈರಿ ದೇಶ ಪಾಕಿಸ್ತಾನದ ಒಳಗಡೆ ಅವಾಗ 1948 ಏನೋ ಬಲವಂತವಾಗಿ ಬಲೂಚ್ ಪ್ರದೇಶವನ್ನ ಬಲೂಚಿಸ್ತಾನ ಸೇರಿಸ್ಕೊಂಡು ಬಲವಂತವಾಗಿ ತಗೊಂಡ್ತು ಅಂತ ನಾನು ಎಲ್ಲ ಕಡೆ ಓದಿದ್ದೀನಿ. ಈಗ ಆಪರೇಷನ್ ಸಿಂಧೂರ ಆದ್ಮೇಲೆ ಆ ಬಲೂಚಿಸ್ತಾನದವರು ಆಪರೇಷನ್ ಸಿಂಧೂರಕ್ಕಿಂತ ಮೊದಲೇನೆ ಪಾಕ್ ಟ್ರೈನ್ ಕಿಡ್ನಾಪ್ ಮಾಡಿದ್ರು, ಅವರ ಸೇನಾ ನೆಲೆನ ಧ್ವಂಸಗೊಳಿಸ್ತಾ ಇದ್ದಾರೆ. ಮತ್ತೆ ಇತ್ತೀಚೆಗೆ ಅವರು ನಾವು ಸ್ವತಂತ್ರರು, ನಮ್ದು ಬಲೂಚಿಸ್ತಾನ್ ಅಂತ ಅಂದ್ಬಿಟ್ಟು ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ.
ಹಾ, ಹೌದು.
ಜಸ್ಟ್ ಲೈಕ್ ಆ ರೀತಿ ರೆವಲ್ಯೂಷನ್ ಕೈಲಾಸದಲ್ಲಿ ಆಗ್ಬೇಕು.
ಆದ್ರೆ ಈಗ ಬಲೂಚಿಸ್ತಾನಲ್ಲೂ ಅಷ್ಟೇ, ಅದು ಅಷ್ಟೇ, ಗವರ್ಮೆಂಟ್ ಇನ್ ಎಕ್ಸೈಲ್ ಅವ್ರಿದ್ದಾರೆ, ಅದಕ್ಕೆ ಪ್ರೆಸಿಡೆಂಟ್, ಪ್ರೈಮ್ ಮಿನಿಸ್ಟರ್ಸ್ ಎಲ್ಲ ಇದ್ದಾರೆ.
ಆದರೆ ಇದ್ದಾರೆ,
ಇದು ಪಾಕಿಸ್ತಾನದ ಪಾರ್ಟ್ ಅಂಡ್ ಪಾರ್ಸಲ್ ಆಗಿ ಮುಂದುವರ್ಕೊಂಡು ಹೋಗ್ತಾ ಇದೆ, ಆಯ್ತಲ್ವಾ?
ಹೋಗ್ತಾ ಇದೆ.
ಆದ್ರೆ ಅವ್ರು ಏನ್ ಮಾಡಿದಾರೆ, ಕೆಲವರು ಅಲ್ಲಿಂದ ಆಚೆ ಹೋಗಿರತಕ್ಕಂತ ಬಲೂಚಿಸ್ತಾನದವರು ಇದು ಬಲೂಚಿಸ್ತಾನ್ ಅಂತ ರೆಕಗ್ನೈಸ್ ಮಾಡ್ಕೊಂಡು ಅದಕ್ಕೆ ಅಂತ ಒಂದು ಸರ್ಕಾರ, ಅದಕ್ಕೆ ಅಂತ ಒಂದು ಸಂವಿಧಾನ, ಅದಕ್ಕೆ ಅಂತ ನ್ಯಾಷನಲ್ ಆಂಥಮ್ ಮಾಡ್ಕೊಂಡಿದ್ದಾರೆ.
ಕೆಲವರು ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಸೊ ಅದನ್ನ ನಾವೇನ್ ಹೇಳ್ಬೋದು, ಗವರ್ಮೆಂಟ್ ಇನ್ ಎಕ್ಸೈಲ್ ಅಂತ ಹೇಳ್ಬೋದು.
ಹೌದು,
ಅದನ್ನು ಕೆಲವು ದೇಶಗಳು, ಅದನ್ನು ದೇಶಗಳು ರೆಕಗ್ನೈಸ್ ಮಾಡ್ಬೇಕು. ಇವಾಗ ಭಾರತ ಉದಾಹರಣೆಗೆ ಬಲೂಚಿಸ್ತಾನ್ ಗವರ್ಮೆಂಟ್ ಇನ್ ಎಕ್ಸೈಲ್ ನ ರೆಕಗ್ನೈಸ್ ಮಾಡಿದ್ರೆ, ಮಾಡಿಲ್ಲ, ಆಯ್ತಾ, ಮಾಡಿದ್ರೆ ಅದಕ್ಕೊಂದು ಒಂದು ದೇಶ ಆಗುವಂತ ಒಂದು ಕ್ಯಾರೆಕ್ಟರ್ಸ್ ಬರ್ತದೆ.
ಭಾರತ ಮಾಡಿಲ್ಲ ಇನ್ನು. ಬರ್ತದೆ. ಸೊ ಆ ರೀತಿ ಸಾಧ್ಯತೆಗಳು kailasa ದೇಶಕ್ಕೆ ಇಲ್ಲ ಅಂತೀರಾ?
ಸದ್ಯಕ್ಕಿಲ್ಲ, ಸದ್ಯಕ್ಕಿಲ್ಲ, ಯಾವುದೇ ಒಂದು ಕ್ವಾಲಿಟಿ ಇಲ್ವಲ್ಲ.
ಓಕೆ. ಹ್ಮ್
ಯಾಕೆಂದ್ರೆ ಅದೇ ಒಂದು ಪೂರ್ತಿ ಅದನ್ನ ಪರ್ಚೇಸ್ ಮಾಡ್ಬಿಟ್ಟು ಆ ದೇಶನ ಪರ್ಚೇಸ್ ಮಾಡಿ ಅಲ್ಲಿರ್ತಕ್ಕಂಥ ಜನಗಳನ್ನೆಲ್ಲ ಮನವೊಲಿಸಿ ಈ ಪಾಪ್ಯುಲೇಷನ್ ಮತ್ತೆ ಅದು ಕೈಲಾಸಕ್ಕೆ ನಾವು ಸೇರಿದೀವಿ ಅಂತ ಹೇಳಿ ಅದಕ್ಕೆ ಒಂದು ಕಾನ್ಸ್ಟಿಟ್ಯೂಷನ್ ಮಾಡ್ಕೊಂಡು ಅದಕ್ಕೆ ಬೇಕಾಗಿರುವಂತ ಕ್ವಾಲಿಟೀಸ್ ಇಟ್ಕೊಂಡು ಅವ್ರಿಗೆ ಎಕಾನಮಿ, ಅವ್ರಿಗೆ ಫಾರಿನ್ ಟ್ರೇಡು, ಅಕ್ಕಪಕ್ಕ ಇರೋ ದೇಶಗಳೆಲ್ಲ ಅದನ್ನ ರೆಕಗ್ನೈಸ್ ಮಾಡಿ ಎಲ್ಲ ಮಾಡಿದ್ರೆ ಆಗೋ ಸಾಧ್ಯತೆಗಳಿದೆ ಹೊರತು ಅದು ಕಷ್ಟ ಸಾಧ್ಯ.
ಹ್ಮ್ ಸಾಧ್ಯತೆಗಳಿದೆ ಸರ್. ಈ kailasa ದೇಶನ ಒಂದ್ ವೇಳೆ ನಿತ್ಯಾನಂದ ಮೈಕ್ರೋನೇಷನ್ ಮಾಡ್ಕೋಬೋದಾ ಸರ್?
ಮೈಕ್ರೋನೇಷನ್, ನೇಷನ್ ಎರಡು ಒಂದೇ.
ಹಾ ಹಾ,
ಮೈಕ್ರೋನೇಷನ್ ಅಂದ್ರೆ ಚಿಕ್ಕದಾಗಿರೋದಂತ ಒಂದು ದೇಶ ಅಂತ ಹೇಳಿ ಅಷ್ಟೇ.
ಅಷ್ಟೇ.
ಇವಾಗ ವ್ಯಾಟಿಕನ್ ಇದೆಯಲ್ಲ, ಅದೊಂದು ಮೈಕ್ರೋನೇಷನ್.
ಹಾ, ಓಕೆ ಓಕೆ.
ನಾರು ಅಂತ ಏನಿದೆ ಅದೊಂದು ಮೈಕ್ರೋನೇಷನ್. ಮೈಕ್ರೋ ಅಂದ್ರೆ ಚಿಕ್ಕದು ಅಂತ ಹೇಳಿ.
ಅಂದ್ರೆ ಮೈಕ್ರೋನೇಷನ್ ಅಂತ ಆಗ್ಬೇಕು ಅಂದ್ರು ಅದಕ್ಕೆ ಆದಂತ ನೀವು ಅವಾಗಲೇ ಹೇಳಿದ್ರೆ ಎಲ್ಲ ಆಗ್ಬೇಕು
ದೇಶಕ್ಕಿರೋ ವ್ಯಾಖ್ಯಾನ ಅಷ್ಟೇ.
ಅಷ್ಟೇ.
ಅದಕ್ಕೊಂದು ಸರ್ಕಾರ ಇರಬೇಕು, ಕಾನ್ಸ್ಟಿಟ್ಯೂಷನ್ ಇರಬೇಕು, ಟೆರಿಟರಿ ಇರಬೇಕು, ಜಿಯೋಗ್ರಫಿಕಲ್ ಐಡೆಂಟಿಫಿಕೇಶನ್ ಇರಬೇಕು, ಕರೆನ್ಸಿ ಇರಬೇಕು, ಮತ್ತೆ ಅಲ್ಲಿರೋ ಜನರು ಅಲ್ಲಿರೋ ಸಂವಿಧಾನ ಒಪ್ಕೊಳ್ಬೇಕು, ಮತ್ತೆ ಆ ಪ್ರದೇಶ ಬೇರೆ ದೇಶಕ್ಕೆ ಸೇರಿದ್ದಾಗಿರ್ಬಾರ್ದು.
ಕರೆನ್ಸಿ ಇರಬಾರ್ದು.
ಇದಿಷ್ಟು ಅದಕ್ಕಿಲ್ಲ.
ಓಕೆ,
ಸೊ ಆ ಕಾರಣದಿಂದ ಅದು ಮೈಕ್ರೋನೇಷನ್ ಕೆಳಗಡೆ ಬರಕ್ಕೂ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ. ಮತ್ತೆ ಆತ ನಿತ್ಯಾನಂದ ಸ್ವಾಮಿ ತನ್ನದೇ ಆದಂತ ಕರೆನ್ಸಿ ಮಾಡ್ಕೊಂಡಿದ್ದಾರೆ ಅಂತ ಸುದ್ದಿ ಇದೆಯಲ್ಲ ಸರ್?
ಹೌದು, ಆತ ಹೇಳ್ತಾ ಇರೋದು ದೇಶನೇ ಮಾಡ್ಕೊಂಡಿದೀನಿ ಅಂತ ಹೇಳ್ತಾ ಇದಾರೆ. ದೇಶನೇ ನಾನು ಮಾಡ್ಕೊಂಡಿದೀನಿ ಅಂತ ಹೇಳ್ಬೇಕಾದ್ರೆ ಆ ದೇಶಕ್ಕೆ ಕರೆನ್ಸಿ ಇರುತ್ತೆ. ಆ ಕರೆನ್ಸಿ ಚಲಾವಣೆನಲ್ಲಿ ಇದೆಯಾ ಇಲ್ವಾ ಅನ್ನೋದು ಪ್ರಶ್ನೆ. ಈಗ ನಿತ್ಯಾನಂದ ದೇಶದ, kailasa ದೇಶದ ಕರೆನ್ಸಿನ ಇಂಟರ್ನ್ಯಾಷನಲ್ ಇದರಲ್ಲಿ ಕರೆನ್ಸೀಸ್ ಅಲ್ಲಿ ಸೇರಿಸಿದ್ಯಾ? ಇಲ್ಲ.
ಇಲ್ವ?
ಆ ಚಲಾವಣೆನಲ್ಲಿ ಇದೆಯಾ?
ಇಲ್ಲ.
ಇಲ್ಲ. ಸೊ ಆ ಕಾರಣದಿಂದ ಇದು ಬರೀ ಆ ಪ್ರದೇಶಕ್ಕೆ ಮಾತ್ರ ಒಂದು ಮೀಡಿಯಂ ಆಫ್ ಎಕ್ಸ್ಚೇಂಜ್ ಇರ್ಬೋದು ಅಷ್ಟೇ.
ಓಕೆ, ಹಾಂ.
ಅಲ್ಲಿ ಈ ಕರೆನ್ಸಿನ ಒಂದು ಮೀಡಿಯಂ ಆಫ್ ಎಕ್ಸ್ಚೇಂಜ್ ಆ ಟೆರಿಟರಿ ಒಳಗಡೆ ಇಟ್ಕೊಂಡಿರ್ಬೋದೇ ಹೊರತು ಅದಕ್ಕೂ ಮಾನ್ಯತೆ ಇಲ್ಲ.
ಬಟ್ ಒಂದು ವೇಳೆ ಅವ್ನು ಆತ ಮಾಡ್ಕೊಂಡಿದ್ರು ಕರೆನ್ಸಿನ ಆ ಲೋಕಲ್ ಜನ ಒಪ್ಕೋಬೇಕಲ್ಲ ಸರ್ ಆ ಕರೆನ್ಸಿನ?
ಹೌದು, ಖಂಡಿತ.
ಹಾಂ
ಅದಕ್ಕೆ ಹೇಳ್ತಾ ಇರೋದು, ಈ ಯಾವುದು ಕ್ಯಾರೆಕ್ಟರ್ಸೇ ಇಲ್ಲ ಅದಕ್ಕೆ, ದೇಶ ಅನ್ನೋ ಕ್ಯಾರೆಕ್ಟರ್ಸೇ ಇಲ್ಲ. ಅವ್ರ ಉದ್ದೇಶ ಪವಿತ್ರವಾಗಿರೋದಿರ್ಬೋದು.
ಹಾಂ
ಇವಾಗ ನಿತ್ಯಾನಂದ ಅವ್ರ ಉದ್ದೇಶದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಅದು ಪವಿತ್ರವಾದಂತ ಒಂದು ಉದ್ದೇಶ ಇರ್ಬೋದು.
ಹಾಂ
ಯಾಕೆಂದ್ರೆ ಒಂದು ಹಿಂದೂ ಸಾಮ್ರಾಜ್ಯನ ಕಟ್ಟುವಂತ ಕನಸು ಅವ್ರದ್ದಿರ್ಬೋದು, ಇದನ್ನ ನಾವು ಮಾನ್ಯ ಮಾಡ್ಬೋದು.
ಹಾಂ
ಆದ್ರೆ ಕಾನೂನು ಪ್ರಕಾರ ಅದು ಮಾನ್ಯ ಆಗ್ಬೇಕಲ್ಲ. ಸೊ ನಾನು ಏನ್ ಹೇಳ್ತಾ ಇದ್ದೀನಿ, ಅದು ಕಾನೂನು ಪ್ರಕಾರ ಅದಕ್ಕೆ ದೇಶಕ್ಕಿರುವಂತ ಕ್ವಾಲಿಟೀಸ್ ಯಾವುದು ಇಲ್ಲ ಅನ್ನೋದು. ಇವಾಗ ನಮ್ಮ ಮುಂದೆ ಇರತಕ್ಕಂತ ಒಂದು ಅಂಶಗಳನ್ನ ನಾವು ಗಮನಿಸಿ ಅದಕ್ಕೆ ಲೀಸ್ ಹೋಲ್ಡ್ ಲ್ಯಾಂಡ್ ಅಲ್ಲಿ ಒಂದು ದೇಶ ಆಗಕ್ಕೆ ಸಾಧ್ಯ ಇಲ್ಲ ಅಷ್ಟೇ,
ಸಾಧ್ಯ ಇಲ್ಲ. ಅದು ಒಂದು ಲೀಸ್ ಹೋಲ್ಡ್ ಹ್ಯಾಂಡ್.
ಅಷ್ಟೇ
ಒಂದು ನಾವು ಇಲ್ಲಿ ನಮ್ಮ ಸರ್ಕಾರದಿಂದ 30 ಲಕ್ಷ 40 ಲಕ್ಷ ನಾವು ಲೀಸ್ ತೊಗೊಳ್ತೀವಲ್ಲ ಒಂದು ಜಾಗ, ಅಲ್ಲಿವರೆಗೂ ನಮ್ದು ಅಷ್ಟೇ.
ಅಷ್ಟೇ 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 ಅಷ್ಟೇ. ಅಂದ್ರೆ ಈಗ ಬ್ರಿಟಿಷ್ ಅವ್ರು ಇಲ್ಲಿಗೆ ಬಂದಾಗ ಕೂಡ, ನಮ್ಮ ದೇಶಕ್ಕೆ ಬಂದಾಗ ಕೂಡ ಬಂದ್ರು, ಇದೆಲ್ಲ ಈ ಚರ್ಚಸ್ಸು ಮತ್ತೆ ಏನ್ ಅವ್ರು ಕಟ್ಕೊಂಡ್ ಬಂದ್ರು ಅದೆಲ್ಲನೂ ಲೀಸ್ ಹೋಲ್ಡ್ ಲ್ಯಾಂಡ್ಸೇ ಇತ್ತು.
ಹ್ಞೂ ಹ್ಞೂ ಹೌದು
ಆಯ್ತಾ? ಅದೆಲ್ಲ 100 ವರ್ಷ, 150 ವರ್ಷ, 200 ವರ್ಷ ಲೀಸ್ಗಳಿಗಿದ್ದು. ನಮ್ಮ ದೇಶ ಸ್ವಾತಂತ್ರ್ಯ ಆದ್ಮೇಲೂ ಸಹ ಲೀಸ್ ಕಂಟಿನ್ಯೂ ಆಗ್ತಾ ಇತ್ತು. ಅದಾದ್ಮೇಲೆ ಇವಾಗ ಅದೆಲ್ಲ ಲೀಸ್ ಹೋಲ್ಡ್ ಲ್ಯಾಂಡ್ ನಲ್ಲಿ ಬರುವಂತದ್ದೇ. ಈಗ ವಕ್ಫ್ ಏನಿದೆ ಆ ರೀತಿ ಅದನ್ನು ಲೀಸ್ ಹೋಲ್ಡ್ ಲ್ಯಾಂಡ್ಗಳಿದೆ. ಅದು ಮುಂದೆ ಯಾವತ್ತಾರು ಇನ್ನೊಂದ್ಸರಿ ನಾನು ವಿವರಣೆ ಮಾಡ್ತೀನಿ,
ಸರ್. ಇನ್ನೊಂದು ಪ್ರಶ್ನೆ, ಆತ ಫ್ಯೂಜಿಟಿವ್ ಆಗಿರೋದ್ರಿಂದ ನಮ್ಮ ದೇಶ ಆತ ಈಗಿರೋ ದೇಶಕ್ಕೆ ನಮ್ಗೆ ಆತನ ಹಸ್ತಾಂತರ ಮಾಡಿ ಅಂತ ಕೇಳಬಹುದಾ?
ಕೇಳ್ಬೋದು.
ಹಾಂ ಹಾಂ
ಅಂದ್ರೆ ಇದೇನಾಗತ್ತೆ, ಕೆಲವು ದೇಶಗಳಲ್ಲಿ ನಮ್ಗೆ ಎಕ್ಸ್ಟ್ರಡಿಕ್ಷನ್ ಟ್ರೀಟಿ ಅಂತ ಇರುತ್ತೆ.
ಹಾಂ
ಹಸ್ತಾಂತರ ಮಾಡೋದಕ್ಕೆ ಕೆಲವು ದೇಶಗಳಲ್ಲಿ ನಾವು ಟ್ರೀಟಿ ಮಾಡ್ಕೊಂಡಿರ್ತೀವಿ. ಅಲ್ಲಿ ಅದು ಸಾಧ್ಯತೆಗಳಿದೆ, ನಾವು ಕೇಳ್ಬೋದು ಅವ್ರಿಗೆ, ಈ ತರ ನಮ್ಮ ಕಾನೂನ ಕಣ್ ತಪ್ಪಿಸಿ ಈತ ಅಲ್ಲಿ ಬಂದಿದ್ದಾನೆ, ಸೊ ಅವ್ರು ನಮ್ಗೆ ಒಪ್ಪಿಸ್ಬಿಡಿ ಅಂತ ನಾವು ಕೇಳ್ಬೋದು.
ಓಕೆ ಓಕೆ,
ಕೇಳಿದಾಗ ಅದಕ್ಕೆ ಕೆಲವು ಪ್ಯಾರಾಮೀಟರ್ಸ್ ಆ ದೇಶಗಳಲ್ಲಿ, ಇವಾಗ ಅಮೆರಿಕಾದಲ್ಲಿದ್ರೆ ಒಂಥರ, ಇಂಗ್ಲೆಂಡಲ್ಲಿ ಇದ್ರೆ ಒಂಥರ, ಪಾಕಿಸ್ತಾನಲ್ಲಿ ಇದ್ರೆ ಒಂಥರ.
ಹೌದು ಹೌದು
ಇವಾಗ ಪಾಕಿಸ್ತಾನದಲ್ಲಿ ದಾವೂದ್ ಇಬ್ರಾಹಿಂ ಬಂದ್ಬಿಟ್ಟು ನಮ್ಮ ದೇಶಕ್ಕೆ ಬೇಕಾಗಿರುವಂಥ ವ್ಯಕ್ತಿ, ನಮ್ಮ ದೇಶದವನೇ, ಇಲ್ಲೇ ಅಪರಾಧಗಳು ಮಾಡಿ ಅಪರಾಧಗಳ ಮೇಲೆ ಅಪರಾಧಗಳು ಮಾಡಿ ಅಲ್ಲಿ ತಲೆ ತಪ್ಪಿಸ್ಕೊಂಡು ಇದ್ದಾನೆ.
ಹೌದು.
ನಮ್ಮ ಇಂಡಿಯನ್ ಲಾಗೆ ಬೇಕಾಗಿರತಕ್ಕಂಥ ಪ್ರಮುಖ ಕ್ರಿಮಿನಲ್ಸ್ ಅಲ್ಲಿ ದಾವೂದ್ ಇಬ್ರಾಹಿಂ ಒಬ್ಬ.
ಒಬ್ಬ.
ಆಯ್ತಾ? ಇದುವರೆಗೂ ನೋಡಿ ನಮ್ಗೆ ಎಕ್ಸ್ಟ್ರಡಿಕ್ಷನ್ ಟ್ರೀಟಿ ಇಲ್ಲ ಅವ್ರ ಹತ್ರ ಪಾಕಿಸ್ತಾನ.
ಹ್ಞೂ
ಸೊ ಆ ಕಾರಣದಿಂದ ಅವ್ರನ್ನ ನಾವು ಕರ್ಕೊಂಬರೋಕೆ ಆಗ್ತಾ ಇಲ್ಲ.
ಹೌದು ಹೌದು
ಡಿಮಾಂಡ್ ಇಟ್ಟಿದ್ರು ನಮ್ಮ ದೇಶ ಸತತವಾಗಿ ಡಿಮಾಂಡ್ ಇದೆ, ಕಳಿಸ್ಕೊಟ್ಬಿಡಿ ನಮ್ಗೆ ಕಳಿಸ್ಕೊಟ್ಬಿಡಿ ಅಂತ ಹೇಳಿ ನಾವು ಡಿಮಾಂಡ್ ಇಟ್ಟಿದ್ರು ಸಹ ಅದು ಆಗದೆ ಇರುವಂತ ಪ್ರಶ್ನೆ.
ಹ್ಞೂ
ಅದೇ ರೀತಿ ಇವಾಗ Vijay Mallya, he is also a fugitive, ತಪ್ಪಿಸ್ಕೊಂಡು ಹೊರಟೋಗಿದ್ದಾನೆ.
ಹೌದು ಹೌದು,
ಈಗ ಆಗ್ತಾ ಇಲ್ಲ, ಅವನು ಕರ್ಕೊಂಬರಕ್ ಆಗ್ತಾ ಇಲ್ಲ. ಸೊ ಈ ರೀತಿ ಇವಾಗ ನಿತ್ಯಾನಂದ ಬಂದ್ಬಿಟ್ಟು ಈ ಇರುವಂತ ದೇಶ, ಆ ಯಾವ ದೇಶಕ್ಕಿದಾನೋ ಆ ದೇಶದಕ್ಕೂ ನಮಗೂ ಎಕ್ಸ್ಟ್ರಡಿಕ್ಷನ್ ಟ್ರೀಟಿ ಇದೆಯಾ ಅನ್ನೋದು ಮೊದಲು ನಾವು ಚೆಕ್ ಮಾಡಬೇಕು.
ಚೆಕ್ ಮಾಡಬೇಕು.
ಎಕ್ಸ್ಟ್ರಡಿಕ್ಷನ್ ಟ್ರೀಟಿ ಇಲ್ಲ ಅಂದ್ರೂ ಸಹ ನಮ್ಮ ದೇಶ ಬಂದ್ಬಿಟ್ಟು ಆ ದೇಶದಲ್ಲಿ ಡಿಮಾಂಡ್ ಇಡ್ಬೋದು, ಈ ತರ ನಮಗೆ ಕಾನೂನು ಬೇಕಾಗಿರೋಂಥ ವ್ಯಕ್ತಿ, ಈತನ ನಮ್ಗೆ ಹಸ್ತಾಂತರ ಮಾಡಿ ಅಂತ ಇವ್ರು ಕೇಳಬಹುದು. ಇದ್ರಿಗೂ ಕೇಳಿಲ್ಲ.
ಅದ್ಯಾಕೆ ಸರ್ ಇಷ್ಟು ವರ್ಷ ಆಯ್ತಲ್ಲ ಸರ್, ಯಾಕಂದ್ರೆ ನಮ್ಮ ದೇಶ ಇಷ್ಟು ಪವರ್ಫುಲ್ ಆಗಿದೆ, ನಮ್ಮ ಗೂಢಚರ್ಯ ವ್ಯವಸ್ಥೆ ತುಂಬಾ ಪವರ್ಫುಲ್ ಆಗಿದೆ, ಎಲ್ಲ ಇದ್ರೂನು ಆತ UN ಇದಕ್ಕೆ ಒಳಪಡದೆ ಇದ್ರೂನು, ಆತ ಲೀಸ್ ತಗೊಂಡಿರೋ ಜಾಗ ಆ ದೇಶ ಒಂದಿದೆಯಲ್ಲ, ಅದು ಒಳಪಡೆ ಯಾವ ದೇಶ ಅನ್ನೋದು ಗೊತ್ತಿಲ್ಲ ನಮ್ಗಿನ್ನು, ಯಾವುದೋ ಕೆರಬಿಯನ್ ಐಲ್ಯಾಂಡ್ಸ್ ಅಲ್ಲಿ ಇದ್ದಾರೆ ಅಂತ ಒಂದು ಸುದ್ದಿ ಬಂದಿದೆ.
ಹೌದು, 2019. ಹೌದು ಹೌದು.
ಯಾಕೆ ನಮ್ಮ ದೇಶ ಅಥವಾ ನಮ್ಮ ಕರ್ನಾಟಕದ ಪೊಲೀಸರು ಯಾಕೆ ಇನ್ನೂ ಅದ್ರ ಬಗ್ಗೆ ಪ್ರಯತ್ನ ಪಡ್ತಾರೆ
ಆ ದೇಶದಲ್ಲಿ ಎಕ್ಸ್ಟ್ರಡಿಕ್ಷನ್ ಟ್ರೀಟಿ ಇಲ್ಲ.
ಇಲ್ಲ?
ಇವ್ರು ಇಂಥವರೆಲ್ಲ ಅಲ್ಲಿ, ನಾನು ನಿತ್ಯಾನಂದ ಬಗ್ಗೆ ಅವರು ಕ್ರಿಮಿನಲ್ ಅಲ್ವಾ ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ.
ಹೌದು, ಆತ ಆರೋಪಿ.
ಆತ ಒಂದು ಗುರು, ಆತ ಆರೋಪಿ, ಆರೋಪ ಮುಕ್ತನಾಗೋದಕ್ಕೆಲ್ಲ ಸಾಧ್ಯತೆಗಳು ಇರಬಹುದು.
ಹಾ ಹಾ
ಅದನ್ನ ಸರಿಯಾಗಿ ಫ್ರೀ ಟ್ರಯಲ್ ಮಾಡಿದ್ರೆ ಆಗಬಹುದು, ಅದು ಆಗದಂಗಿರ್ಬಹುದು, ಅದು ಕಾನೂನು ಬಿಟ್ಟಿರ್ತದೆ.
ಹಾ
ಟ್ರಯಲ್ ಆದ್ಮೇಲೆ ಆತ ಆರೋಪಿ ಅಥವಾ ಆರೋಪಿ ಅಲ್ಲ ಅನ್ನೋದನ್ನ ಹೇಳಕ್ ಸಾಧ್ಯ.
ಹೇಳಕ್ ಸಾಧ್ಯ,
ಈಗ ಪ್ರಮುಖವಾಗಿ ಆತ ಒಬ್ಬ ಪ್ರಿಡಾಮಿನೆಂಟ್ ಹಿಂದೂ ಸನ್ಯಾಸಿ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ.
ಸಂದೇಹ ಇಲ್ಲ.
ಆ ಕ್ವಾಲಿಟೀಸ್ ಎಲ್ಲ ಆತನಿಗಿದ್ರೂ ಸಹ ಕಾನೂನು ಕಣ್ ತಪ್ಪಿಸ್ಕೊಂಡು ಹೋಗಿರೋದ್ರಿಂದ ಆತನು ಫ್ಯೂಜಿಟಿವ್.
ಹೌದು
ಇವಾಗ ದಾವೂದ್ ಇಬ್ರಾಹಿಂಗೂ ನಿತ್ಯಾನಂದಗೂ ಕಂಪ್ಯಾರಿಸನ್ನೇ ಇಲ್ಲ, ಇಬ್ರು ಫ್ಯೂಜಿಟಿವ್ಸೇ.
ಹೌದು
ಆತ ಮಾಡಿರ್ತಕ್ಕಂಥದ್ದು ಕ್ರಿಮಿನಲ್ ಆಕ್ಟಿವಿಟೀಸ್ ಬೇರೆ, ಈತ ಏನು ಆತರ ಕ್ರಿಮಿನಲ್ ಆಕ್ಟಿವಿಟೀಸ್ ಮಾಡಿ ಏನು ಹೋಗಿಲ್ಲ. ಈತ ಬಂದ್ಬಿಟ್ಟು ಧರ್ಮನ ಉದ್ಧಾರ ಮಾಡ್ಬೇಕು ಅಂತ ಹೋಗಿರೋದು.
ಹೌದು
ಆದ್ರೂ ಕಾನೂನು ವಿರುದ್ಧವಾಗಿ ದೇಶ ಬಿಟ್ಟು ಟ್ರಯಲ್ ನಡೀತಾ ಇರ್ಬೇಕಾದ್ರೆ ಹೋಗಿರೋದ್ರ ಕಾರಣದಿಂದ ಇಬ್ರು ಫ್ಯೂಜಿಟಿವ್ಸೇ ಆಗ್ತಾರೆ.
ಹೌದು.
ವಿಜಯ್ ಮಲ್ಯ, ದಾವೂದ್ ಇಬ್ರಾಹಿಂ, ಮತ್ತೆ ನಿತ್ಯಾನಂದ, ಇಂಥ ಮೋದಿ, ಆ ಕ್ರಿಕೆಟ್ ನೀರವ್ ಮೋದಿ ಅಲ್ಲ, ಇನ್ನೊಬ್ರು ಇದ್ದಾರೆ ಆ ಕ್ರಿಕೆಟ್ ಇದ್ರಲ್ಲಿ ಹೋಗಿರುವಂತದ್ದು.
ಇನ್ನು ತುಂಬಾ ಜನ ಇದ್ದಾರೆ. ಮೋದಿ, ನೀರವ್ ಮೋದಿ, ಹಾ, ಮುಕುಲ್ ಅಂತ ಒಂದಿದೆ.
ಆಯ್ತಾ, ಈ ರೀತಿ ಈತ ಸುಮಾರು ಜನ 100-150 ಜನದ ಮೇಲೆ ಈ ತರ ಫ್ಯೂಜಿಟಿವ್ಸ್ ಇದ್ದಾರೆ.
ಹಾ,
ಆಯ್ತಾ, ಇವರೆಲ್ಲ ಬೇರೆ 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 ಕಡೆ ಇದ್ದಾರೆ. ಅಲ್ಲಿಗೂ ನಮ್ಮ ದೇಶಕ್ಕೂ ಅಲ್ಲಿಗೂ ಟ್ರೀಟಿ ಇಲ್ಲ, ಎಕ್ಸ್ಟ್ರಡಿಕ್ಷನ್ ಟ್ರೀಟಿ ಇಲ್ಲದೆ ಇರೋ ಕಾರಣದಿಂದ ಅವ್ರನ್ನ ಕರ್ಕೊಂಬರೋದು ತುಂಬಾ ಕಷ್ಟ.
ಅದಕ್ಕೇನೋ ಒಂದು ದಾರಿ ಇಲ್ವಾ ಸರ್ ಅವನು ಕರ್ಕೊಂಬಂತ, ಈ ತರದವ್ರನ್ನ ಕರ್ಕೊಂಬರೋದಕ್ಕೆ?
ಇಲ್ಲ, ಇವಾಗ ನೋಡಿ ಉದಾಹರಣೆಗೆ ಈಗ ಚೈನಾ ಬಂದ್ಬಿಟ್ಟು ಈಗ ದಲೈ ಲಾಮನ್ನ ನಮ್ಗೆ ಹಸ್ತಾಂತರ ಮಾಡಿ ಅಂತ ಹೇಳಿ ನಮ್ಮ ಇಂಡಿಪೆಂಡೆನ್ಸ್ ಸಿಕ್ಕಿದ ಮೇಲಿಂದ ಕೇಳ್ತಾ ಇದ್ದಾರೆ. ಅಂದ್ರೆ ಅವರು ಅಲ್ಲಿಂದ ತಪ್ಪಿಸ್ಕೊಂಡು ಯಾವಾಗ ಬಂದ್ರು, ಪಂಚನ್ ಲಾಮ ದಲೈ ಲಾಮ ಅಂತ ಹೇಳಿ ಇಬ್ರು ಮಾಂಕ್ಸ್.
ಬಂದ್ರು, ಹೌದು, ಮಾಂಕ್ಸು
ಆಯ್ತಾ, ಅದರಲ್ಲಿ ಪಂಚನ್ ಲಾಮನ್ ಹಿಡಿದು ಬಿಡ್ತಾರೆ ಅವರು. ಹಿಡಿದ್ಬಿಟ್ಟು ಅದು ಚೈನಾ ಟೆರಿಟರಿ ಅಂತ ಘೋಷಣೆ ಮಾಡ್ತಾರೆ, China part and parcel of China ಅಂತ ಸೇರ್ಸ್ಕೊಂಡ್ಬಿಡ್ತಾರೆ ಟಿಬೆಟ್ನ.
ಸೇರ್ಕೊಂಡ್ಬಿಡ್ತಾರೆ,
ಆಯ್ತಾ, ಆಗ ಈಗ ದಲೈ ಲಾಮ ಏನ್ ಮಾಡ್ತಾರೆ, ಅವ್ರ ಸಹಚರರ ಜೊತೆ ದೇಶ ಬಿಟ್ಟು ನಮ್ಮ ದೇಶಕ್ಕೆ, ಭಾರತ ದೇಶಕ್ಕೆ ಬಂದ್ಬಿಡ್ತಾರೆ.
ಬಿಟ್ಟು ನಮ್ಮ ಭಾರತ್ ಬಂದ್ಬಿಡ್ತಾರೆ,
ನಮ್ಮ ದೇಶಕ್ಕೆ ಬಂದ್ಬಿಡ್ತಾರೆ. ಬಂದಾಗ ನೆಹರು ಗೌರ್ಮೆಂಟು ಅವ್ರಿಗೆ ಅಸೈಲಮ್ ಕೊಡುತ್ತೆ.
ಎಸ್ಕಾಟ್ ಕೊಡುತ್ತೆ. ಹೌದು,
ಅಂದ್ರೆ ನೀವು ನಮ್ಮ ದೇಶದಲ್ಲಿ ಇರ್ಬೋದು ಅಂತ ಹೇಳಿ ನಮ್ಮ ದೇಶದಲ್ಲೇ ಅವ್ರು ಸರೆಂಡರ್ ಆಗ್ತಾರೆ. ಅವರು ಡಿಮಾಂಡ್ ಇಟ್ಟಿದ್ದಾರೆ, ನಮಗೆ ಕಳಿಸ್ಕೊಡಿ ಕಳಿಸ್ಕೊಡಿ ಅಂತ ಕಳಿಸ್ಕೊಡ್ತಾ ಇಲ್ಲ. ಇವರು ಪ್ರಪಂಚ ಪರ್ಯಟನೆ ಮಾಡ್ತಾ ಇದ್ದಾರೆ. ಯಾರು ದಲೈ ಲಾಮನು ಇದೇ ತರ ನಿತ್ಯಾನಂದ ತರನೇ ಅವರು ಒಂದು ಧರ್ಮಗುರು.
ಧರ್ಮಗುರು. ಹೌದು,
ಆಯ್ತಾ, ಸೊ ಆ ಕಾರಣದಿಂದ ಎಕ್ಸ್ಟ್ರಡಿಕ್ಷನ್ ತುಂಬಾ ಕಷ್ಟ ಇದೆ. ಕೆಲವು ಲೀಗಲ್ ಕಾಂಪ್ಲಿಕೇಶನ್ಸ್ ಇರೋದ್ರಿಂದ ಕಷ್ಟ ಇದೆ.
ಕೆಲವು
ಅದನ್ನೇ ಕೆಲ ದೇಶಗಳು ಅದನ್ನೇ ಅಡ್ವಾಂಟೇಜ್ ಆಗು ತಗೊಳ್ತಾ ಇದೆ. ಈಗ ಏನಾಗುತ್ತೆ, ಇವಾಗ ಮಲ್ಯ ಅಥವಾ ಈ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಇವ್ರುಗಳು ಏನಿದ್ದಾರೆ, ಇವ್ರುಗಳು ಹೋಗಿ ಅಲ್ಲಿ ಸರೆಂಡರ್ ಆಗ್ಬೇಕಾದ್ರೆ ಅವ್ರ ಪೌರತ್ವನ ತಗೊಂಡು ಅಲ್ಲಿ ಅವ್ರು ಇನ್ವೆಸ್ಟ್ಮೆಂಟ್ ಮಾಡಿ ಅಲ್ಲೇ ಅವರು ಇರುವಂತ ಪಾಸಿಬಿಲಿಟೀಸ್ ಇರೋದ್ರಿಂದ ಅವ್ರ ದೇಶದ ಎಕಾನಮಿ ಜಾಸ್ತಿ ಆಗಿರೋದ್ರಿಂದ ಚಿಕ್ಕ ಚಿಕ್ಕ ದೇಶಗಳು, ನೀವು ಹೇಳಿದ್ರಲ್ಲ ಇವಾಗ ಮೈಕ್ರೋ ನೇಷನ್ಸ್ ಅಂತ ಹೇಳಿ, ಅವ್ರುಗಳು ಹೋಗಿ ಅಲ್ಲಿ ಇನ್ವೆಸ್ಟ್ ಮಾಡಿ ಅಲ್ಲಿ ಇರೋದ್ರಿಂದ ಅವರು ಅವ್ರ ಪೌರತ್ವ ಕೊಟ್ಬಿಡ್ತಾರೆ.
ತಗೊಳ್ತಾ ಇದ್ದಾವೆ. ಹಾ, ಹ್ಮ್ ಹ್ಮ್ ಹಾ,
ಸೊ ಈ ರೀತಿ ನಡ್ಕೊಂಡು ಹೋಗ್ತಾ ಇದೆ.
ಎಕ್ಸಡಿಕ್ಷನ್ ಆದ್ರೆ ಒಂದ್ ವೇಳೆ ಆ ದೇಶದವರು ನಿತ್ಯಾನಂದರನ್ನ ನಮ್ಮ ದೇಶಕ್ಕೆ ಹಸ್ತಾಂತರ ಮಾಡಿದ್ರೆ ಅವರು ಆರೋಪ ಸಾಬೀತುಗೊಳ್ಳೋದಕ್ಕೆ ಎಷ್ಟು ದಿನ ಬೇಕಾಗ್ಬೋದು ಸರ್?
ಇದು ಯಕ್ಷ ಪ್ರಶ್ನೆ ಇದು. ಈಗ ಅವ್ರ ಹಸ್ತಾಂತರ ಮಾಡಕ್ ಮುಂಚೆನೆ ಕೆಲವು ಕಂಡೀಷನ್ಸ್ ಹಾಕ್ತಾರೆ.
ಹಾ ಹಾ
ಆ ದೇಶದಲ್ಲಿ ಈ ತರ ಆರೋಪಿಗಳನ್ನ ಹಸ್ತಾಂತರ ಮಾಡಕ್ ಮುಂಚೆನೆ ಕೆಲವು ಕಂಡೀಷನ್ಸ್ ಹಾಕ್ತಾರೆ. ಏನ್ ಕಂಡೀಷನ್ಸ್ ಅಂದ್ರೆ ಫೇರ್ ಟ್ರಯಲ್ ಇರಬೇಕು, ಪಾರದರ್ಶಕವಾಗಿ ಟ್ರಯಲ್ ನಡಿಬೇಕು, ಅವ್ರನ್ನ ಕಳಿಸ್ಕೊಡ್ಬೇಕು ಅಂದ್ರೆ ಪಾರದರ್ಶಕವಾಗಿ ಟ್ರಯಲ್ ನಡಿಬೇಕು, ಮತ್ತೆ ಇಷ್ಟೇ ತಿಂಗಳುಗಳಲ್ಲಿ ಅಥವಾ ಇಷ್ಟು ನಿರ್ದಿಷ್ಟವಾದಂತ ಸಮಯದಲ್ಲಿ ಈ ಕೇಸ್ನ ಮುಗಿಸ್ಬೇಕು, ಮತ್ತೆ ಅವ್ರ ಜೀವಕ್ಕೆ ಯಾವುದೇ ಅಪಾಯ ಆಗ್ಬಾರ್ದು, ಅವ್ರನ್ನ ಗೌರವದಿಂದ ನೋಡ್ಕೊಳ್ಬೇಕು ಅಂತ ಕಂಡೀಷನ್ಸ್ ಹಾಕ್ತಾರೆ.
ಹಾ ಹಾ ಹಾ
ಹಸ್ತಾಂತರ, ಓ ಹೌದು, ಹಸ್ತಾಂತರ ಹಾಕ್ಬೇಕಾದ್ರೆ ಹಸ್ತಾಂತರ ಅದೆಲ್ಲ ಕಂಡೀಷನ್ಸ್ ಹಾಕಿ ಕಳಿಸ್ಕೊಡ್ತಾರೆ.
ಕಂಡೀಷನ್ ಆಗ್ತಾರೆ. ಹಾ ಹಾ
ಇವು ನಮ್ ದೇಶಕ್ಕೆ ಬಂದ್ಮೇಲೆ ಟ್ರಯಲ್ ಬಂದ್ಬಿಟ್ಟು ಒಂದು ವರ್ಷದಲ್ಲಿ ಮುಗಿಸ್ಬಿಡ್ಬೋದೆಲ್ಲ, ಅದಕ್ಕೆ ಮೇಲೆ ಆಗ ಸಾಧ್ಯತೆಗಳೇ ಇಲ್ಲ.
ಸರಿ, ಒಂದ್ ವೇಳೆ ಒಂದ್ ವರ್ಷದಲ್ಲಿ ಮುಗಿಸಿ ಆತ ನಿರಪರಾಧಿ ಅಂತ ಆದ್ರೆ ಇಲ್ಲಿರಬಹುದಾ ಆತ, ಮತ್ತೆ ಆ ದೇಶಕ್ಕೆ ಹೋಗ್ಬೋದಾ?
ನಿರಪರಾಧಿ ಅಂತ ಆಯ್ತು ಆದ್ರೆ ಆತ ಇಲ್ಲಿ ನಿರಪರಾಧಿ ಅಂತ ಆಯ್ತು ಅಂದ್ರೆ ಎಲ್ಲಾದ್ರೂ ಇರ್ಬೋದು.
ಎಲ್ಲರೂ ಇರ್ಬೋದು.
ಹೌದೌದು,
ಒಂದ್ ವೇಳೆ ಅಪರಾಧಿ ಅಂತ ಪ್ರೂವ್ ಆದ್ರೆ?
ಅಪರಾಧಿ ಅಂತ ಪ್ರೂವ್ ಆದ್ರೆ ಅರೆಸ್ಟ್ ಮಾಡ್ತಾರೆ, ಹೇಳ್ಕೊಂಡು ಹೋಗಿ ಒಳಗಡೆ ಹಾಕ್ತಾರೆ.
ಅಲ್ಲ, ನಮ್ಮಲ್ಲಿ ಹಾಕ್ತಾರೆ, ಅವಾಗ ಆ ದೇಶದ ಇದು ಏನಾಗುತ್ತೆ ಅಂತ ಪೌರತ್ವ ತಗೊಂಡಿರ್ತಾರಲ್ಲ,
ಅಲ್ಲ, ಎಲ್ಲಿ ಟ್ರಯಲ್ ಆಗ್ಬೇಕಾದ್ರೆ ಆತ ಇಲ್ಲಿ ಇರ್ಬೇಕಲ್ಲ. ಅಲ್ಲ, ಇವಾಗ ಟ್ರಯಲ್ ಅಂತ ಆದಾಗ ಆತ ಇಲ್ಲಿ ಬರ್ಬೇಕು, ಇಲ್ಲಿದ್ರೆ ಮಾತ್ರ ಟ್ರಯಲ್ ಆಗಕ್ ಸಾಧ್ಯ. ವಿಡಿಯೋ ಕಾನ್ಫರೆನ್ಸಿಂಗ್ ಅಲ್ಲಿ ಈ ಕೇಸ್ಗಳಲ್ಲಿ ಅಲ್ಲೆಲ್ಲಿಂದನೂ ಆಗಕ್ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಸೊ ಆ ಕಾರಣದಿಂದ ಟ್ರಯಲ್ ಆಗ್ಬೇಕಾದ್ರೆ ಇಲ್ಲಿ ಬಂದಾಗ ಆತ
ಅದ ಇಲ್ಲಿಗೆ ಬಂದು ಆತ ಅಪರಾಧಿನೂ ಆಗ್ಬೋದು, ನಿರಪರಾಧಿನೂ ಆಗ್ಬೋದು.
ಹೌದು ಹೌದೌದು.
ಟ್ರಯಲ್ ಆದಾಗಲೇ ಗೊತ್ತಾಗುತ್ತೆ.
ಯಾಕೆಂದ್ರೆ ಈಗ ಆತ ಅಬ್ಡಕ್ಷನ್ ಮತ್ತೆ ರೇಪ್ ಈ ಎರಡು ಕೇಸ್ ಅವನ ಮೇಲಿದೆ ಆಯ್ತಾ. ಆತ ಅಬ್ಡಕ್ಷನ್ ಮಾಡಿದಾನ ಅಥವಾ ರೇಪ್ ಮಾಡಿದಾನ ಅಂತ ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ಕೋರ್ಟಲ್ಲಿರೋ ಜಡ್ಜಿಗೂ ಗೊತ್ತಿಲ್ಲ, ಆರೋಪ ಇದೆ ಅಷ್ಟೇ.
ಒಂದೇ ಆರೋಪ ಅಷ್ಟೇ, ಆರೋಪ ಇದೆ ಅಷ್ಟೇ,
ಅದನ್ನ ಪ್ರೂವ್ ಮಾಡ್ಬೇಕಾಗಿರೋದು ಯಾರು? ಕೋರ್ಟಲ್ಲಿ ಟ್ರಯಲ್ ಆದ್ಮೇಲೆ ಜಡ್ಜ್ ಅದನ್ನ ಜಡ್ಜ್ಮೆಂಟ್ ಅಲ್ಲಿ ಬರಿಬೇಕು.
ಬರಿಬೇಕು.
ಅದು ಟ್ರಯಲ್ ಅಲ್ಲಿ ಯಾವ ರೀತಿ ಬರುತ್ತೆ ಸರ್ಕಮ್ಸ್ಟೆನ್ಸಸ್ ಫ್ಯಾಕ್ಟ್ಸ್ ಅಲ್ಲಿ ಆತ ನಿರಪರಾಧಿ ಅಂತ ಬಂದ್ರೆ ಆತನ್ನ ಬಿಟ್ಟು ಕಳಿಸ್ಬೇಕು ಅಷ್ಟೇ.
ನಾನು ವಾಸ್ತು ಗಂಗಾಧರ್ ಮಾತಾಡ್ತಾ ಇರೋದು. ಈಗ ನಾವು ಈ Chitraloka ದ ವಿಡಿಯೋವನ್ನ ನೀವು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಹಂಚಿ.